ಸೊ ಯಾರಾದರೂ ದುಬೈಗೆ ವಿಸಿಟ್ ವೀಸಾದಾಗ ಬರಬೇಕು, ಇಲ್ಲಿ ಜಾಬ್ ಹುಡುಕ್ಬೇಕು ಅನ್ನತ್ತಿದ್ರೆ ಅಂದ್ರೆ ನಿಮ್ಮ ಹತ್ರ 2 ತಿಂಗಳಿಗೆ 60 ಡೇಸಿಗೆ ಎಷ್ಟು ರೊಕ್ಕ ಇರಬೇಕು, ಎಷ್ಟು ರೊಕ್ಕ ನೀವು ತೊಗೊಂಬಂದರೆ ಇಲ್ಲಿ ನೀವು ಸರ್ವೈವ್ ಆಗ್ತೀರಿ, ಸಫಿಸಿಯೆಂಟ್ ಐತಿ ಅನ್ನೋದನ್ನ ಈ ವಿಡಿಯೋದಾಗ ಕಂಪ್ಲೀಟಾಗಿ ವಿತ್ ಬ್ರೇಕ್ ಡೌನ್ ಮಾಡಿ ಹೇಳ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡ್ರಿ, ನಿಮಗೊಂದು ಐಡಿಯಾ ಸಿಗ್ತೈತಿ ಎಷ್ಟು ರೊಕ್ಕ ತಂದ್ರೆ ನಾನು ಇಲ್ಲಿ 60 ದಿನ ಬದುಕ್ಬೋದು ಅನ್ನೋದು ಗೊತ್ತಾಕೈತಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ನನ್ನ ಹೆಸರು Laxmiputra. ನಾನು ಇಲ್ಲಿ ಆಲ್ಮೋಸ್ಟ್ 4 ಇಯರ್ ಕಂಪ್ಲೀಟ್ ಆಗಿ 5th ಇಯರಲ್ಲಿ ಇದ್ದೀನಿ. ಈಗ ದುಬೈಲಿ ಕೆಲಸ ಮಾಡಕತ್ತೀನಿ. ನಾನು ನನ್ನ ಎಕ್ಸ್ಪೀರಿಯನ್ಸ್ ರಿಲೇಟೆಡ್ ಮತ್ತು ನನ್ನ ಫ್ರೆಂಡ್ಸ್ಗಳ ಎಕ್ಸ್ಪೀರಿಯನ್ಸನ್ನ ಕ್ಯಾಮ್ರಾ ಮುಂದೆ ಯಾರು ಹೇಳೋಕ್ಕಾಗಲ್ಲ, ಅಂಥವ್ರದ್ದೆಲ್ಲ ಎಕ್ಸ್ಪೀರಿಯನ್ಸ್ ತಂದು ಇಲ್ಲಿ ಶೇರ್ ಮಾಡ್ತೀನಿ to help job seekers. Especially ನಮ್ಮ ಕನ್ನಡ ಜಾಬ್ ಸೀಕರ್ಸ್ ಯಾರು ಇರ್ತಾರಲ್ಲ ಅವರಿಗೆ ಯಾವುದೇ ಏಜೆಂಟ್ಗಳ ಬಲೆಗೆ ಸಿಕ್ಕಾಕೊಳ್ಳದೇನೆ ನೀವು ಡೈರೆಕ್ಟ್ ಇಲ್ಲೇ ಬಂದು ಇಲ್ಲಿ ಜಾಬ್ ಹುಡುಕಿ ಹೆಂಗೆ ಪಡಿಬೋದು, ಹೆಂಗೆ ಕೆಲಸ ಮಾಡ್ಬೋದು ಅನ್ನೋದನ್ನ ಹೇಳುವಂಥ ಇಂಟೆನ್ಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿರುವಂಥ ಈ ಚಾನಲ್ ಇದು. ಸೊ ಫಸ್ಟ್ ಕಾಸ್ಟ್ ಬ್ರೇಕ್ down ಮಾಡೋಣ. ಫಸ್ಟ್ ನೀವು ಇಲ್ಲಿ ದುಬೈಗೆ ಬರೋಕ್ಕಿಂತ ಮುಂಚೆನೇ ಖರ್ಚು ಆಕೈತಿ. ಅದು ಏನಂದ್ರೆ ವೀಸಾ ಖರ್ಚು ಆಕೈತಿ, ಪಾಸ್ಪೋರ್ಟ್ ನೀವು ಮೊದಲೇ ಮಾಡಿಸಿರ್ತೀರ, ಅದನ್ನು ಬಿಟ್ಬಿಟ್ರೆ 1200 ರೂಪಾಯಿ ವೀಸಾ ಖರ್ಚು ಆಕೈತಿ. ಆಮೇಲೆ ಫ್ಲೈಟ್ ಟಿಕೆಟ್ ಖರ್ಚು ಆಕೈತಿ, ಓಕೆನಾ? ಇವೆರಡು ಮೇನ್ ಖರ್ಚುಗಳು ಆಕ್ಕವು. ವೀಸಾದು ನೋಡ್ರಿ 15,000ರಿಂದ 18,000 ತನಕನೂ ಬರ್ಬೋದು 2 ತಿಂಗಳಿಗೆ. ಬರೀ ಎಷ್ಟು 30 ದಿನಕ್ಕೆ ಒಂದು ತಿಂಗಳಿಗೆ ಬೇಕಾಗಿತ್ತಂದ್ರೆ 8,000ರಿಂದ 10,000 ತನಕ ಬರ್ತೈತಿ. ಸೊ ಯಾರಾದರೂ ಜಾಬ್ ಹುಡ್ಕಕ್ಕೆ ಬರ್ತಿದ್ದೀರಂದ್ರೆ ಟ್ರೈ ಮಾಡಿರಿ, 60 ದಿನದ್ದು 2 ತಿಂಗಳದೇ ವೀಸಾ ತೊಗೋರಿ. ಒಂದು ತಿಂಗಳದಾಗ ಏನೂ ಕೆಲಸ ಆಗಂಗಿಲ್ಲ ಇಲ್ಲಿ, ಕಷ್ಟ ಐತಿ ಒಂದು ತಿಂಗಳದಾಗ ಕೆಲಸ ಹುಡ್ಕೋದು. ಸೊ 2 ತಿಂಗಳು ತರ್ತೀರಿ, 18,000 ರೂಪಾಯಿ ತೊಗೊಂಬರ್ತೀರಿ ಅಂದ್ಕೊರಿ, 18,000 ರೂಪಾಯಿ ನಿಮ್ಮ ವೀಸಾಕ್ಕೆ ಹೋಕ್ಕೈತಿ. ಆಮೇಲೆ ಫ್ಲೈಟ್ ಟಿಕೆಟ ನೀವು ಯಾವ ಸೀಸನ್ನಾಗ ಫ್ಲೈ ಮಾಡತ್ತೀರಿ ಅನ್ನೋದ್ರ ಮ್ಯಾಲೆ ಡಿಪೆಂಡ್ ಆಕೈತಿ. ಕಡಿಮೆ ಫ್ಲೈಟ್ ಟಿಕೆಟ್ ಯಾವ ಸೀಸನ್ದಾಗ ಇರ್ತೈತಿ ಗೊತ್ತಾಗಬೇಕಾಗಿತ್ತಂದ್ರೆ ನಂದು ಆಲ್ರೆಡಿ ವೀಡಿಯೋಸ್ ಅದಾವೆ ನೋಡಿರಿ. ಕಡಿಮೆ ಸೀಸನ್ ಯಾವಾಗ ಇರ್ತೈತಿ, ಎಷ್ಟು ಕಡಿಮೆ ಇರ್ತೈತಿ ಅನ್ನೋದು ಡೀಟೇಲಾಗಿ ಮಾಡೀನಿ. ಸೊ ಮಿಡ್ ರೇಂಜಲ್ಲಿ ತೊಗೊಳತ್ತೀನಿ ನಾನು. ಮಿನಿಮಮ್ ನಿಮ್ಮ ಹತ್ರ ಒಂದು 45,000ರಿಂದ 50,000 ಅಪ್ ಆ್ಯಂಡ್ ಡೌನ್ ಸೇರಿ ಇರಬೇಕು ಫ್ಲೈಟ್ ಟಿಕೆಟಿಗೆ. ಸೊ ಅಲ್ಲಿ 18,000, ಇಲ್ಲೊಂದು 50,000 ರೂಪಾಯಿ ಇಡ್ರಿ. ಫ್ಲೈಟ್ ಟಿಕೆಟ್ ಮತ್ತು ವೀಸಾದು ಕಂಪ್ಲೀಟ್ ಆಯ್ತು, ಓಕೆ. ಅಲ್ಲಿಂದ ಇಲ್ಲಿಗೆ ಬರಕ್ಕೆ. ಆಮೇಲೆ ಇಲ್ಲಿಂದ ಸ್ಟಾರ್ಟ್ ಆಕೈತೆ ನೋಡ್ರಿ. ಇಲ್ಲಿಗೆ ಬಂದು ಬಿಡ್ತಿರಲ್ಲ, ಬಂದ್ಮ್ಯಾಗ ಇಲ್ಲಿನ ಖರ್ಚುಗಳು ಇಲ್ಲಿ ನೀವು 2 ತಿಂಗಳು ಇರ್ಬೇಕಾಕೈತಿ. 2 ತಿಂಗಳು ಇರ್ತೀರಂದ್ರೆ it's not like ಒಂದು 10 ಜನ ಇರ್ತಾರೆ, ಒಂದು ದೊಡ್ಡ ಹಾಲ್ ಇರ್ತೈತಿ, ಅಲ್ಲಿ ಹೋಗಿರ್ತೀನಿ ಹಂಗಂತೂ ಇರಲ್ಲ. ಯಾಕಂದ್ರೆ ಕೆಲಸ ಹುಡ್ಕಾಕ್ ಬಂದಿರ್ತೀರಿ, ಸ್ವಲ್ಪ ಪೀಸ್ಫುಲ್ ಮೈಂಡ್ ಇರಬೇಕು, ನಿಮ್ಮದೇ ಒಂದು ಸ್ಪೇಸ್ ಬೇಕು, ಹಿಂಗೆಲ್ಲ ಇರ್ತೈತಿ. ಅದಕ್ಕೆ ಒಂದು ಪಾರ್ಟಿಷನ್ ಅಥವಾ ಒಂದು Bed Space ನೋಡ್ತಿದ್ರಂದ್ರೆ ನಿಮ್ಗೆ ರೇಂಜ್ ಟು ಲೈಕ್ 700, 800, 1000 ತನಕ ಆಗ್ತೈತಿ ಇದು ಅಕಾಮಿಡೇಷನ್ ದಿರಮ್ಸಲ್ಲಿ. ಅದೇ 2 ತಿಂಗಳಿಗೆ ಅಂದ್ರೆ 1800 ಅಂತ ಹಿಡೀರಿ. ನಾನು 900 ಹಿಡ್ದೀನಿ ಪರ್ ಮಂತ್ ದಿರಮ್ಸು. ಅದನ್ನು ಇಂಟು 24 ಮಾಡಿರಿ. ಈಗ ಪ್ರೆಸೆಂಟ್ 24 ಐತಿ ಇಂಡಿಯನ್ ರುಪೀಸು.
ಫುಡ್, ನೀವು ಇಲ್ಲಿ ಕೆಲಸ ಹುಡ್ಕಾಕ್ ಬರ್ತೀರಿ ಅಂದ್ರೆ ಮೂರು ಹೊತ್ತು ಊಟ ಮಾಡೋದು ಮಕ್ಕೊಳ್ಳೋದು ಮಾಡಲ್ಲಲ್ಲ. ಕೆಲಸ ಹುಡ್ಕಾತೀರಿ ಅಂದ್ರೆ ನೀವು ಹೊರಗೆ ಹೋಗ್ಬೇಕು, ವಿಸಿಟ್ ಮಾಡೋದು ಇರ್ತೈತಿ, ಬೇರೆಯವ್ರ ಜೊತೆ ಎಲ್ಲ ಮಾತಾಡೋದು ಇರ್ತೈತಿ. ಆಮೇಲೆ ಅಲ್ಲಿ ಇಲ್ಲಿ ದೂರ ದೂರ ಹೋಗಿರ್ತೀರಿ ಇಂಟರ್ವ್ಯೂ ಕೊಡೋಕೆ, ಹೊಳ್ಳಿ ಬರೋದು ಲೇಟ್ ಆಕೈತಿ. ಇಂಥ ಟೈಮ್ದಾಗ ನೀವಂತೂ ಅಡುಗೆ ಮಾಡಲ್ಲ. ಸೊ ಸ್ವಲ್ಪ ದಿನ ಅಡುಗೆ ಮಾಡ್ತೀರಿ, ಇನ್ನು ಸ್ವಲ್ಪ ದಿನ ಅಡುಗೆ ಮಾಡಿಲ್ಲ ಅನ್ಕೋರಿ. ಲೈಕ್ 30 ದಿನ ಮಾಡ್ತೀರಿ, 30 ದಿನ ಮಾಡಲ್ಲ ಅನ್ಕೋರಿ. ಸೊ ಅಂಥ ಟೈಮ್ದಾಗ ಒಂದು ತಿಂಗಳಿಗೆ ಮಿನಿಮಮ್ 300 ದಿರಮ್, ಓಕೆ. 2 ತಿಂಗಳಿಗೆ 600 ದಿರಮ್ಸು ನಿಮ್ಗೆ ಬರೀ ಊಟದ ಖರ್ಚು ಆಕೈತಿ, ಓಕೆ. ಅದು ಎರಡು ಕಡೆ, ಲೈಕ್ ಮನ್ಯಾಗೂ ಮಾಡ್ತಿದ್ರೆ ಹೊರಗೂ ತಿಂತಿದ್ರೆ ಎರಡು ಸೇರಿ. ಆಮೇಲೆ ಇಲ್ಲಿ ಆಲ್ಮೋಸ್ಟ್ ಲೈಕ್ IT related ಅಥವಾ ಇಂಜಿನಿಯರಿಂಗ್ ರಿಲೇಟೆಡ್ ಜಾಬ್ಸ್ ಇರ್ತಾವಲ್ಲ, ಆನ್ಲೈನೇ ಅಪ್ಲೈ ಮಾಡೋದಿರ್ತದೆ. ಡೋರ್ ಟು ಡೋರ್ ಹೋಗಿ ವಿಸಿಟ್ ಮಾಡಿ ಬರೋದೇನಿರಲ್ಲ. ಬಟ್ ಆದರೂ ಇಂಟರ್ವ್ಯೂ ಸ್ಕೆಡ್ಯೂಲ್ ಆದವು ಅಂದ್ರೆ, ಲೈಕ್ ನಿಮಗೆ ಇಂಟರ್ವ್ಯೂಸ್ ಲೈಕ್ ಲೈನಪ್ನಾಗ ಅದಾವು, ನಮ್ಮ ಡಿಮ್ಯಾಂಡಿಂಗ್ ಜಾಬ್ ಐತಿ ಅನ್ನೋದಾದ್ರೆ ನಿಮಗೆ ಲೈಕ್ ಎಕ್ಸ್ಪೆನ್ಸಸ್ ಖರ್ಚು ಒಂದು ತಿಂಗಳಿಗೆ ಪಾಸ್ ತೊಗೋತಿದ್ರಿ ಅಂದ್ರೆ ಲೈಕ್ 150ದಿಂದ 200 ದಿರಮ್. ಇಲ್ಲ ನೀವು ರೆಗ್ಯುಲರಾಗಿ ಓಡಾಡ್ತೀನಿ, ಎಲ್ಲ ಕಡೆ ಎಲ್ಲ ಝೋನ್ಯಾಗ ಓಡಾಡ್ತೀನಿ, ಎಲ್ಲ ಥರದ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ತೀನಿ, ಮೆಟ್ರೋದಾಗ ಹೋಗ್ತೀನಿ, ಬಸ್ನಾಗ ಹೋಗ್ತೀನಿ, ಫೆರ್ರಿ ತೊಗೋತೀನಿ, ಟ್ಯಾಕ್ಸಿ ತೊಗೋತೀನಿ, ಎಲ್ಲ ಥರ ತಿರುಗಾಡ್ತೀನಿ ಅನ್ನೋದಾದ್ರೆ 300 ದಿರಮ್ಸು ತೆಗೆದು ಇಟ್ಬಿಟ್ರಿ ಟ್ರಾನ್ಸ್ಪೋರ್ಟೇಷನ್ಗೆ 2 ತಿಂಗಳದು. ಮತ್ತು ಎಮರ್ಜೆನ್ಸಿ ಬ್ಯಾಕಪ್ ಅಂತೇಳಿ ನೀವು ಇಲ್ಲಿಗೆ ವಿಸಿಟ್ ವೀಸಾದಾಗ ಬಂದಿರ್ತೀರಿ, ಒಂದು ಯಾವುದೋ ಹೆಲ್ತ್ ಇನ್ಶೂರೆನ್ಸ್ ಕೊಡ್ತಾರೆ ಬ್ಯಾಕಪ್, ಅದು ಆ್ಯಡ್ ಮಾಡಿ ಕೊಡ್ತಾರೆ. ಅದು ಇಲ್ಲಾರ್ದೆ ಬಂದಿದ್ರಿ ಅಂದ್ರೂ 1000 ದಿರಮ್ ಮಿನಿಮಮ್ ನಿಮ್ಮ ಹತ್ರ ಎಮರ್ಜೆನ್ಸಿ ಫಂಡ್ ಅಂತ ಇಟ್ಕೋಬೇಕು. ಯಾಕಂದ್ರೆ ಗೊತ್ತಿಲ್ಲ ಯಾವಾಗ ಏನಾಕೈತಿ, ಯಾಕಂದ್ರೆ ವೆದರ್ ಬೇರೆ ಕಂಪ್ಲೀಟ್ ಚೇಂಜ್ ಇರ್ತೈತಿ ನೀವು ಇಲ್ಲಿ ಬಂದ ತಕ್ಷಣ. ಸೊ 1000 ದಿರಮು ಎಮರ್ಜೆನ್ಸಿ ಬ್ಯಾಕಪ್ ಫಂಡ್ ಅಂತ ಇಟ್ಕೋರಿ. ಸೊ ಇದಾಗಿತ್ತು ಕಂಪ್ಲೀಟ್ ಬ್ರೇಕ್ ಡೌನು. ಒಬ್ಬ ವಿಸಿಟಲ್ಲಿ ಇಲ್ಲಿಗೆ ಬರ್ತಾನಂದ್ರೆ ಅವನ ಹತ್ರ ಎಷ್ಟು ಅಮೌಂಟ್ ಇರಬೇಕು, ಇದ್ರೆ ಚಲೋ ಅನ್ನೋದು ನನಗೆ ಗೊತ್ತೈತಿ. ಈಗ ಇಷ್ಟೊತ್ತನಕ ಹೇಳಿದ್ದು ನೀವು ಇನ್ನೊಂದು ಸರಿ ನೋಡ್ರಿ, ಒಂದು ಸರಿ ಬರೆದು ಇಟ್ಕೋರಿ. ಅದನ್ನು ಟೋಟಲ್ ದಿರಮ್ಸ್ನಾಗ ಹೇಳೀನಿ, ಅದಕ್ಕೆ ಇಂಟು 24 ಮಾಡಿರಿ, ಇಂಡಿಯನ್ ರುಪೀಸ್ ಎಷ್ಟು ಆಕೈತೆ ನೋಡ್ರಿ. ಅಷ್ಟು ರೊಕ್ಕ ನಿಮ್ಮ ಹತ್ರ ಇದ್ರೆ ಒಳ್ಳೇದು. ಬಟ್ ನೀವು ಬರಬೇಕಾಗಿತ್ತಂದ್ರೆ ಅದು ಮಿನಿಮಮ್ ರಿಕ್ವೈರ್ಮೆಂಟು ಐತಿ, ನಿಮ್ಮ ಹತ್ರ ಫಂಡ್ ತೋರಿಸ್ಬೇಕು ನೀವು. 3000 ದಿರಮ್ ಅದು ಯಾಕೆ ತೋರಿಸ್ಬೇಕಂದ್ರೆ ಇದೇ ರೀಸನ್ಗೆ. 3000 ದಿರಮ್ ಅಂದ್ರೆ 1500 ಪರ್ ಮಂತ್ ಇಲ್ಲಿ ಮಿನಿಮಮ್ ನೀವು ಇರ್ಲಕ್ಕ ಖರ್ಚಿದ ಫಂಡ್ ಅದು ಇಲ್ಲಿ ಸರ್ವೈವ್ ಆಗಕ್ಕೆ. ನೋಡ್ರಿ, ಅವರು ಇಟ್ಟಿರುವಂಥ ಫಂಡ್ ರೇಂಜು ಮತ್ತು ನೀವು ಇಲ್ಲಿ ಮಾಡುವಂಥ ಎಕ್ಸ್ಪೆನ್ಸ್ ರೇಂಜ್ ಆಲ್ಮೋಸ್ಟ್ ಸಿಮಿಲರ್ ಐತಿ, ಸೇಮೇ ಐತಿ. ಏನು ಜಾಸ್ತಿ ಅಂದ್ರೆ ನೀವು 1100 200 ತನಕ ನೀವು ಖರ್ಚು ಮಾಡ್ಬೋದು. ಸ್ವಲ್ಪ ಇನ್ನೂ ಸ್ವಲ್ಪ ಕೈ ಫ್ರೀ ಬಿಟ್ಟು ಖರ್ಚು ಮಾಡ್ತೀನಿ ಅಂದ್ರೆ 1500 ಸಾಲಂಗಿಲ್ಲ. ಸೊ ಇದಾಗಿತ್ತು ಮಿನಿಮಮ್ ನೀವು ಎಷ್ಟು ರೊಕ್ಕ ತರಬೇಕು ಇಂಡಿಯಾದಿಂದ ದುಬೈಗೆ ಜಾಬ್ ಹುಡುಕಾಕ ಬರೋರಿದ್ರಿ ಅಂದ್ರೆ ಅನ್ನೋದ್ರ ಬಗ್ಗೆ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ನಿಮಗೇನು ಅನಿಸ್ತೈತಿ ಅಂತೇಳಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.